ಒಂದು ನಿರ್ಮಿಸಿದ್ದು ಅದನ್ನು ಉದ್ಘಾಟಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿರುತ್ತಾರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹುರ್ಗುರುಗು ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ಸಹೃದಯರಿಗೂ ಮತ್ತು ಅಧಿಕಾರಿಗಳಿಗೂ ಮಾಧ್ಯಮದವರು ಕೊಳ್ಳುತ್ತೇನೆ ನಮಸ್ಕಾರ ಇಲ್ಲಿವರೆಗೂ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ಶ್ರೀಮತಿ ವಿಶಾಲಾಕ್ಷಿ ಅವರು ಕಾರ್ಯದರ್ಶಿಗಳು ಕರ್ನಾಟಕ ವಿಧಾನಸಭಾ ಸಭೆ ಕೂಡ ಆತ್ಮವಾದದ ಸ್ವರತವರ ಒಂದು ಒಂದು ವಿಷಯದ ಬಗ್ಗೆ ನಮ್ಮ ಸ್ಪೆಷಲ್ ಕೋರ್ಡ ಸದಸ್ಯರರರಾದ ಕಾನೂನು ಎಸ್ ಅವರ ಅಧ್ಯಕ್ಷತೆ ಆದರೆ ಉಪಾಧ್ಯಕ್ಷ ನಮಗ ಹೆಸರು ಮತ್ತು ಗೌರವ ಇದೆ ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ದೋಷ ಇರುತ್ತೆ ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನದ ಎನ್ನುವಂತ ಒಂದು ಕಟ್ಟಡ ಇದ್ದಕ್ಕೆ ನಾನು ಇವತ್ತು ಬಯಸ್ತೇನೆ ಹಾಗೆ ಗಣ್ಯರಿಂದ ಸನ್ಮಾನ ಶ್ರೀ ಕೈಸೂರ್ ಅಲಿ ಖಾನ್ ಅವರು ಆರ್ ಕೆ ಫೈ ಆ ರತ್ನ ಕಂಬಳಿಯನ್ನ ಅದ್ಭುತವಾದಂತಹ ರತ್ನ ಕಂಬಳಿಯನ್ನ ಒದಗಿಸಿಕೊಟ್ಟಿರುವಂತಹ ಶ್ರೀ ಅಬ್ದುಲ್ ರಜಾಕ್ ಅವರು

सरकार कार्यदर्शी लोकोपयोगी इलाके but uh, even ಪಶ್ಚಿಮ ದಿಕ್ಕಿನ ಬಾಗಿಲನ್ನ ನವೀಕರಣ ಮಾಡಲಾಗಿದೆ ಆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನು ಇವತ್ತು ನಾನು ವಿಧಾನಸಭೆಯ ಅಧ್ಯಕ್ಷರಾದಂಥ ಕಾದೇರವರು ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸುರ ಅವರು ಮತ್ತೆ ಸಚಿವ ಸಹೋದ್ಯೋಗಿಗಳು ಶಾಸಕ ಮಿತ್ರರು ಮುಖ್ಯ ಕಾರ್ಯದರ್ಶಿಗಳು ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ ಸ್ವಲ್ಪ ಮುಂದೆ ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರವೇ ಎಲ್ಲ ಗಣ್ಯರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಹಾಗೂ ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಇಂದಿನ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ನಮಸ್ಕಾರ ಶಿವದಿನ ಜಯ